ಬಾಲಿವುಡ್ ನಟಿ ಪೂನಂ ಪಾಂಡೆ ಇನ್ನಿಲ್ಲ. 32 ವರ್ಷಕ್ಕೆ ಕೊನೆ ಉಸಿರೆಳೆದಿದ್ದಾರೆ ಬೋಲ್ಡ್ ಬ್ಯೂಟಿ. ಗರ್ಭಕಂಠ ಕ್ಯಾನ್ಸರ್ನಿಂದ ಪೂನಂ ಪಾಂಡೆ ಬಳಲ್ತಾ ಇದ್ರು. ಕಾಂಟ್ರವರ್ಸಿ ಕ್ವೀನ್ ಅಂತಲೇ ಫೇಮಸ್ ಆಗಿದ್ದಂತಹ ಪೂನಂ ಪಾಂಡೆ ಕೇವಲ 32 ವರ್ಷಕ್ಕೆ ಕೊನೆ ಉಸಿರೆಳೆದಿದ್ದಾರೆ. ಮಾಡೆಲ್ ಕಂ ನಟಿಯಾಗಿದ್ದಂತಹ ಪೂನಂ ಪಾಂಡೆ ಸಾವನ್ನಪ್ಪಿದ್ದಾರೆ. 2013ರಲ್ಲಿ ಬಾಲಿವುಡ್ಗೆ ನಶೆಯನ್ನ ಕೊಡುತ್ತಲೇ ಎಂಟ್ರಿಯನ್ನ ಆಗಿದ್ರು, ಎಂಟ್ರಿ ಕೊಟ್ಟಿದ್ರು ಪೂನಂ ಪಾಂಡೆ. ನಶಾ ಸಿನಿಮಾ ಮೂಲಕ ನಟಿಯಾಗಿ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ರು ಪೂನಂ ಪಾಂಡೆ. 1991ರಲ್ಲಿ ಜನಿಸಿದಂತಹ ಪೂನಂ ಪಾಂಡೆ ಕೇವಲ 32 ವರ್ಷಗಳಿಗೆ ಸಾವನ್ನಪ್ಪಿರುವಂತದ್ದು. ಗರ್ಭಕಂಠ ಕ್ಯಾನ್ಸರ್, ಸರ್ವಿಕಲ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂತಹ ಪೂನಂ ಪಾಂಡೆ ನಟಿ ಹಾಗೆ ಮಾಡೆಲ್ ಕೂಡ ಆಗಿದ್ದಂತಹ ಪೂನಂ ಪಾಂಡೆ ಸಾವನ್ನಪ್ಪಿದ್ದಾರೆ. ಮಾಡೆಲ್ ಹಾಗೆ ನಟಿಯಾಗಿ ಹಲವು ವರ್ಷಗಳಿಂದ ಪಡ್ಡೆ ಹುಡುಗರ ನಿದ್ದೆಯನ್ನ ಕದ್ದಿದ್ದಂತಹ ಪೂನಂ ಪಾಂಡೆ ಕೊನೆ ಉಸಿರೆಳೆದಿರುವಂತದ್ದು. ಸರ್ವಿಕಲ್ ಕ್ಯಾನ್ಸರ್ನಿಂದ ಹಲವು ವರ್ಷಗಳಿಂದ ಬಳಲ್ತಾ ಇದ್ರು. ಬಾಲಿವುಡ್ಗೆ ನಶೆ ಅನ್ನುವಂತಹ ಫಿಲ್ಮ್ ಮೂಲಕ ಎಂಟ್ರಿಯನ್ನ ಕೊಟ್ಟಿದ್ದಂತಹ ನಶೆ ಹುಡುಗಿ ಪೂನಂ ಪಾಂಡೆ ಇನ್ನಿಲ್ಲ ಅನ್ನುವಂತಹ ಸುದ್ದಿ ನಿಜಕ್ಕೂ ಸಾಕಷ್ಟು ಜನರಲ್ಲಿ ಶಾಕ್ ಅನ್ನ ಉಂಟು ಮಾಡ್ತಾ ಇದೆ. ಮಾಡೆಲ್ ಕಮ್ ನಟಿ ಪೂನಂ ಪಾಂಡೆ ಕೊನೆ ಉಸಿರೆಳೆದಿದ್ದಾರೆ.